ಸರಿ, ಈ ಒಂದು ಭಾಗದಲ್ಲಿ ಏನೇ ಡೆವಲಪ್ಮೆಂಟ್ ಆಗಬೇಕಾಗಿದೆ ಇನ್ನು?
ಇನ್ನೂ ತುಂಬ ಡೆವಲಪ್ಮೆಂಟ್ ಆಗಬೇಕಾಗಿದೆ. ಅಂದರೆ ಇದು ನಮ್ಮ ಬಸ್ ಸ್ಟ್ಯಾಂಡು ಸರಿ ಇಲ್ಲ ಒಂದು. ನೆಕ್ಸ್ಟ್ ಅಂದರೆ ನಮ್ಮದು ಬೀಚ್ ಮೇಲೆ ಎಂಥದ್ದು ಇಲ್ಲ. ಅಂದರೆ ಯಾರು ನಿಂತ್ಕೊಂಡ್ರೆ ಜಾಗ ಅಂದರೆ ಸರಿಯಾಗಿ ನೆರಳು ಇಲ್ಲ.
ಹೌದೌದು
ಎಲ್ಲ ಗಿಡ ಮರ ತೆಗೆದುಬಿಟ್ಟಾವೆ ರೋಡಿಗೆ, ಫ್ಲೈಓವರ್ ರೋಡಿಗೆ ಗಿಡ ಗಿಡ ಮರ ತೆಗೆದುಬಿಟ್ಟಾವೆ. ಆದಷ್ಟು ಭಾಳ ಇದು ಆಗಬೇಕು, ಡೆವಲಪ್ಮೆಂಟ್ ಆಗಬೇಕಾಗಿದೆ ಇಲ್ಲಿ ಕಾರವಾರದಲ್ಲಿ. ಅಂದರೆ
ಸರ್, ಮತ್ತೆ ಹಾಸ್ಪಿಟಲ್ ವ್ಯವಸ್ಥೆ ಅಂತ ಹೇಳ್ತಾರೆ ಇಲ್ಲಿ, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್.
ಏನು ಸರ್? ಆದರೆ ಮೆಡಿಕಲ್ ಹಾಸ್ಪಿಟಲ್ ಒಳ್ಳೆ ಉಂಟು, ಆದರೆ ಮಲ್ಟಿ ಸ್ಪೆಷಾಲಿಟಿ ಆಗಬೇಕು ಇಲ್ಲಿ ಕಾರವಾರದಲ್ಲಿ ಒಂದು.
ಅಲ್ಲ, ಏನೇ ಎಮರ್ಜೆನ್ಸಿ ಆದರೂ ಕೂಡ ಮಂಗಳೂರಿಗೆ ಹೋಗ್ಬೇಕು ಅಂತಾರೆ, ಇಲ್ಲಾಂದ್ರೆ ಗೋವಾಗೆ ಹೋಗ್ಬೇಕು ಅಂತಾರೆ.
ಹೌದು,
ಇಲ್ಲೊಂದು ಮೈನ್ ಆಗಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು ಅಂತ ಹೇಳ್ತಾರೆ ಈ ಭಾಗದ ಜನ.
ಆ ಮಲ್ಟಿ ಹಾಸ್ಪಿಟ್ಲ್ ಬೇಕು, ಅಷ್ಟು ಡಾಕ್ಟರ್ ಫೆಸಿಲಿಟಿ ಇರಬೇಕಿಲ್ಲಿ.
ಹಾಂ, ಇರುವಂಥ ಇದ್ರಲ್ಲಿ ಕೂಡ ಡಾಕ್ಟರ್ಸ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಹೌದು, ಆ ಥರ ಫೆಸಿಲಿಟಿ ಇದ್ದರೆ ಮಾತ್ರ ಮೆಡಿಕಲ್ ಕಾಲೇಜ್ ನೋಡೋದು, ಇಲ್ಲ ನಡೆಯಂಗಿಲ್ಲ ಅದು.
ಹ್ಞೂ
ಅಂದರೆ ಅಡ್ಡಿಲ್ಲ, ಕಾರವಾರದಲ್ಲಿ ಸ್ವಲ್ಪ ಮತ್ತು ಇದು ಆದಷ್ಟು ಅಭಿವೃದ್ಧಿ ಆಗಬೇಕಂತ ನಾವು ಕೊಡಿಸ್ತೇವೆ.
ಸರ್, ಜಾಬ್ ಬೇಕಂದ್ರೆ ಎಲ್ಲ ಕಡೆ ಹುಡುಗರು ಗೋವಾಗೆ ಹೋಗ್ತಾರೆ, ಮತ್ತೆ ಬೆಂಗಳೂರು ಹೋಗ್ತಾರೆ.
ಹೌದು ಹೌದು ಸರ್, ಕಾರವಾರದಲ್ಲಿ ಒಂದು ಕಂಪನಿ ಬಂದರೆ ಒಂದು ಎಲ್ಲರಿಗೆ ಜಾಗ ಸಿಗ್ತದೆ. ಇಲ್ಲಿಂದ ಕಾರವಾರದಿಂದ ಗೋವಾಕ್ಕೆ ಇಲ್ಲಾಂದ್ರೆ ದಿವಸಕ್ಕೆ 2000 ಜನ ಹೋಗ್ತಾರೆ.
ಹ್ಞೂ
ಆದರೆ ಇಲ್ಲೇ ಕಾರವಾರದಲ್ಲೇ ಒಂದು ಫ್ಯಾಕ್ಟ್ರಿ ಅಥವಾ ಒಂದು ಕಂಪನಿ, ಎರಡು ಕಂಪನಿ, ಮೂರು ಕಂಪನಿ ಆದರೆ ಅವ್ರಿಗೆ ಒಂದು ಜಾಬ್ ಸಿಕ್ದಂಗೆ ಆಗ್ತದೆ. ಊರಲ್ಲೇ ಇರ್ತಾರೆ, ಮನೆಯಲ್ಲೇ ಇರ್ತಾರೆ ಅವರು. ಇಲ್ಲಾಂದ್ರೆ ಈ ಊರಿಂದ ಬೇರೆ ಬೇರೆ ಊರಿಗೆ ಹೋಗ್ಬೇಕಾಗ್ತದೆ ಅವರಿಗೆ. ಅದು ಬಿಟ್ಟು ಕಾರವಾರದಲ್ಲೇ ನಾಲ್ಕೈದು ಕಂಪನಿ ಬಂದು ಕಾರವಾರದಲ್ಲೇ ಇರೋದಿಲ್ಲ ಮಕ್ಕಳು.
ಹೌದು, ಬೇರೆ ಏನೇ ಅವಶ್ಯಕತೆ ಇದೆ ಸರ್ ಒಂದು ಭಾಗಕ್ಕೆ?
ಹಾಂ, ಅವಶ್ಯಕತೆ ಉಂಟು, ಆದರೆ ಮುಂದಿನ ಯಾವುದು ಪಕ್ಷ ಬರ್ತದೆ ನೋಡುವ. ಅದೇ
ಹಾಂ ಸರ್, ಈಗ ಲೋಕಸಭೆ ಎಲೆಕ್ಷನ್ ಮತ್ತೆ MP elections, ಯಾರು ಬಂದರೆ ಈ ಭಾಗದಲ್ಲಿ ಡೆವಲಪ್ಮೆಂಟ್ ಆಗ್ಬೋದು?
ಅದು ಹೇಳಿಕ್ಕಾಗೋದಿಲ್ಲ, ಒಬ್ಬೊಬ್ಬರ ಥರ ತಲೆ ಹೋಗ್ಬಿಡ್ತದೆ.
ಅಲ್ಲ, ಇದಕ್ಕೂ ಮುಂಚೆ ನೀವು ಆಲ್ರೆಡಿ ನೋಡಿದ್ದೀರಾ, 6 ಬಾರಿ MP ಆಗಿದ್ದರು, ಏನೊಂದು ಅವಶ್ಯಕತೆ ಏನು ಮಾಡಿಲ್ಲ ಅಂದರೆ ಡೆವಲಪ್ಮೆಂಟ್ ಈ ಕಡೆಗೆ.
ಓ, ನೋಡಿದ್ದೇನೆ, ಮಾಡಲಿಲ್ಲ. ಆದರೆ ಹೇಳಿಕೆ ಅವರು ಯಾವ ಥರ ಪಕ್ಷ ಚೇಂಜ್ ಆಗ್ತದೆ ಅಂತ ಹೇಳಿಕೆ ಅವರು ಅಷ್ಟು.
ಸರ್, ಒಂದು ವೇಳೆ ನೀವು ಸಪೋರ್ಟ್ ಮಾಡೋದಾದ್ರೆ ಯಾರಿಗೆ ಮಾಡ್ಬೋದು ಸರ್?
ಅದು ಅವ್ರವ್ರ ಮನಸ್ಸಿನ ಮಾತು, ಅವರು ಮನಸ್ಸು ಮಾಡೋದು.
ಅಲ್ಲ ಸರ್, ಈಗ ಕಾಂಗ್ರೆಸ್ ಕಡೆಯಿಂದ ಮಹಿಳೆ ನಿಂತಿದ್ದಾರೆ, ಕಾಂಗ್ರೆಸ್ ಕಡೆಯಿಂದ ಮಹಿಳೆ ನಿಂತಿದ್ದಾರೆ, ಅಂಜಲಿ ನಿಂಬಾಳ್ಕರ್ ಅಂತ ಹೇಳ್ಬಿಟ್ಟು.
ಯಾರಿಗೆ ಕಾಂಗ್ರೆಸ್ ಮಾಡ್ತಾರೆ? ಹಾಂ, ಹೌದು, ನಿಂಬಾಳ್ಕರ್ ಮತ್ತು
ಹೌದು, ಅವ್ರು ಡಾಕ್ಟರ್ ಆಗಿದ್ರು, ಇದಕ್ಕೆ ಮುಂಚೆ 2 ಬಾರಿ 3 ಬಾರಿ MLA ಆಗಿದ್ರು.
ಹೌದು,
ಅವ್ರು ಬಂದರೆ ಒಳ್ಳೇದಾಗ್ಬೋದು ಸರ್, ಡೆವಲಪ್ಮೆಂಟ್ ಅನ್ನೋದು ಆಗ್ಬೋದಾ? ಯಾಕೆಂದ್ರೆ ಅವ್ರು ಡಾಕ್ಟರ್ ಇರೋದ್ರಿಂದ ಜನಗಳ ಕಷ್ಟ ತಿಳ್ಕೊಬೋದು ಅಂತ.
ಆದರೆ ತಿಳ್ಕೊಬೋದು. ಅದು ನೋಡುವ ಏನಾಗ್ತದೆ ಮುಂದ್ಗಡೆ, ಅದು ಹೇಳಿಕ್ಕಾಗೋದಿಲ್ಲ. ನಮ್ಮ ಕಡೆನೂ ಹೇಳಿ ಯಾರ ಕಡೆನೂ ಹೇಳಿಕ್ಕಾಗೋದಿಲ್ಲ, ಜನರ ಮನಸ್ಸಲ್ಲಿ ಮಾತದು. ಹಾಂ, ಆದರೆ ಈಗ BJP develop ಮಾಡ್ತಾ ಉಂಟಲ್ಲ ಎಲ್ಲ ಕಡೆ, 98% ಡೆವಲಪ್ಮೆಂಟ್ ಆಗೋದು ಸರ್, ಡೆವಲಪ್ ಮಾಡ್ತಾ ಇದ್ದಾರೆ ಅವರು.
ಈ ಭಾಗದಲ್ಲಿ ಏನೂ ಆಗಿಲ್ಲ ಅಂತ ಹೇಳ್ತಾರೆ ಅದಕ್ಕೆ.
ಹಾಗೆ ಆಗಿಲ್ಲ ಅಂದರೆ ಸ್ವಲ್ಪ ಬೀಚಲ್ಲೂ ಇದು ಬಸ್ ಸ್ಟ್ಯಾಂಡು ನೋಡಿ, ಬಸ್ ಸ್ಟ್ಯಾಂಡ್ ನೋಡಿದ್ರೆ ನಮ್ಮದು ರೈಲ್ವೆ ಸ್ಟೇಷನ್ ಥರ ಕಾಣ್ತದೆ, ಪೆಟ್ರೋಲ್ ಬಂಕ್ ಥರ ಕಾಣ್ತದೆ.
ಹೌದು.
ಸರಿಯಾಗಿ ಒಂದು ಬಸ್ ಸ್ಟ್ಯಾಂಡ್ ಆಗಬೇಕು ಅಂದರೆ ಬಸ್ಸು ನಾಲ್ಕು ಪೂರಾ ಬಸ್ಸು ಒಂದು ಕಡೆ ನಿಲ್ಲುವಂಗೆ ಆಗಬೇಕು. ಇನ್ನು ಅರ್ಧ ಆ ಬದಿ ಅರ್ಧ ಈ ಬದಿ ಆಗಿಬಿಟ್ಟದೆ ಪೂರಾ. ಆದರೆ ಡೆವಲಪ್ಮೆಂಟ್ ಆದರೆ ಚಲೋ ಆಗ್ತದೆ ಒಳ್ಳೆ ಜನರಿಗೆ.